ಗ್ರೇಟರ್ ಬೆಂಗಳೂರು ಪಾಲಿಕೆ ಚುನಾವಣೆ ಹಿನ್ನೆಲೆ ಚುನಾವಣೆಗಾಗಿ ಕಾಂಗ್ರೆಸ್ನಲ್ಲಿ ಭರದ ಸಿದ್ಧತೆಗಳು ನಡೀತಾ ಇದೆ. ಮೋಸ್ಟ್ಲಿ ಫೆಬ್ರವರಿ ಮತ್ತು ಮಾರ್ಚ್ನಲ್ಲಿ ಎಲೆಕ್ಷನ್ ಬರ್ಬೋದು GBAಗೆ. ಬಟ್ ಈ ಬಾರಿ ಕಾಂಗ್ರೆಸ್ ಸ್ಟ್ರಾಟಜಿಗಳನ್ನು ಬಹಳ ಮಾಡಿಕೊಳ್ತಾ ಇದೆ. ಮೊನ್ನೆ DK Shivakumar ಅವರು ಹೇಳ್ತಾ ಇದ್ರು, ಖಡಕಾದಂತಹ ಕೆಲವೊಂದಿಷ್ಟು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಈಗ ಹೊಸಬರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ, ಅದರಲ್ಲೂ ಯುವ ನಾಯಕರನ್ನ ಹುಟ್ಟು ಹಾಕಬೇಕು ಅನ್ನೋದು ಹೇಳಿದ್ರು. ಇವತ್ತಿನಿಂದ ಟಿಕೆಟ್ ಆಕಾಂಕ್ಷಿಗಳ ಅರ್ಜಿ ಸ್ವೀಕಾರ ಆರಂಭ ಆಗಿದೆ. ಸಾಮಾನ್ಯ ಅಭ್ಯರ್ಥಿಗಳಿಗೆ 50,000 ರೂಪಾಯಿ ಇರುತ್ತೆ, ಅಂದ್ರೆ ಜನರಲ್ ಕೆಟಗರಿ ಅವರಿಗೆ 50,000 ರೂಪಾಯಿ ಫೀಸ್ ಇರುತ್ತೆ. ಇನ್ನು ಮಹಿಳಾ ಅಭ್ಯರ್ಥಿಗಳಿಗೆ 25,000 ಇರುತ್ತೆ ಮತ್ತು SC ST ಅವರಿಗೆ 25,000 ಇರುತ್ತೆ. ಜೊತೆಗೆ ಅಲ್ಲಿ ಏನು ಕೆಲವೊಂದಿಷ್ಟು ಕೆಟಗರಿ ಮಾಡಿದ್ದಾರೆ, OBC ಅವರು, ಅವ್ರಿಗೂ ಕೂಡ 25,000 ಅಂತ ಫಿಕ್ಸ್ ಮಾಡಿದ್ರು. ಬಟ್ ಇವೆಲ್ಲವನ್ನ ನೋಡಿದರೆ ನಮಗೆ ಪಾರ್ಟಿಗೆ ಫಂಡ್ ಬೇಕಲ್ವಾ, ಯಾರು ಕೊಡ್ತಾರೆ? ಜೊತೆಗೆ MLAಗಳಿಂದ ಕೂಡ 2 ಲಕ್ಷ ರೂಪಾಯಿ ನಾನು ವಸೂಲಿ ಮಾಡಿದ್ದೆ ಅಂತ DK Shivakumar ಮೊನ್ನೆ ಹೇಳಿದರು. DD ಮೂಲಕ ಶುಲ್ಕ ಸಂಗ್ರಹಕ್ಕೆ ನಿರ್ಧಾರ ಮಾಡಿದ್ದಾರೆ. ಬರುವ ಹಣ ಏನಿದೆ ಅದು ಹೊಸ ಕಟ್ಟಡಗಳ ನಿಧಿಗೆ ಬಳಕೆ ಮಾಡಲಾಗುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಈಗ GBA ಎಲೆಕ್ಷನ್ಗೆ ಕಾಂಗ್ರೆಸ್ ಮಾಸ್ಟರ್ ಪ್ಲಾನ್ಗಳನ್ನ ಮಾಡ್ತಾ ಇದೆ. ಅಂದ್ರೆ DK Shivakumar ಅವರ ಈ ತಂತ್ರಗಾರಿಕೆಗಳು ಯಾವ ಮಟ್ಟಿಗೆ ವರ್ಕೌಟ್ ಆಗ್ಬೋದು ಅಂತ, ಅಂದ್ರೆ ಈ ಅರ್ಜಿಯನ್ನ ಸ್ವೀಕಾರ ಮಾಡೋದು ಮತ್ತೆ ಈ ಫೀಸನ್ನ ಫಿಕ್ಸ್ ಮಾಡಿರೋದು ನೋಡ್ತಾ ಇದ್ರೆ ಹೆಚ್ಚು ಹೆಚ್ಚು ಯುವಕರಿಗೆ ಅವಕಾಶ ಕೊಡುವಂತ ನಿಟ್ಟಿನಲ್ಲಿ ಇವೆಲ್ಲ ತಂತ್ರಗಾರಿಕೆಗಳನ್ನ DK Shivakumar ಹೆಣೆದಿದ್ದಾರೆ ಹೇಗೆ?
ಪ್ರಭು, ಕಳೆದ 5 ವರ್ಷಗಳಿಂದ BBMPಗೆ ಚುನಾವಣೆ ಆಗಿರಲಿಲ್ಲ. ಕಾರಣ ಬೇರೆ ಬೇರೆ ಸನ್ನಿವೇಶಗಳು ಎದುರಾಯಿತು. ಸೊ ತದನಂತರ ಈಗ ಚುನಾವಣೆ ಗ್ರೇಟರ್ ಬೆಂಗಳೂರನ್ನ ಪ್ರಾಧಿಕಾರವನ್ನಾಗಿ ಈಗ ರಚನೆ ಮಾಡಿದ ನಂತರ 5 ಪಾಲಿಕೆಗಳನ್ನ ವಿಭಜನೆ ಮಾಡಲಾಗಿದೆ. 5 ಪಾಲಿಕೆಗಳಿಗೆ ಈಗ ಚುನಾವಣೆ ನಡೆಸಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಕೂಡ ಬಹಳ ಸ್ಪಷ್ಟವಾಗಿ ನಿರ್ದೇಶನವನ್ನ ಕೊಟ್ಟಿದೆ. ಆ ಕಾರಣಕ್ಕೆ ಈಗ ಚುನಾವಣೆಯನ್ನ ನಡೆಸಲೇಬೇಕಾಗತ್ತೆ, ಮುಂದಕ್ಕೆ ಹಾಕೊಂಡು ಹೋಗೋದಕ್ಕೆ ಸಾಧ್ಯ ಇಲ್ಲ. ಬರುವ ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ ಗ್ರೇಟರ್ ಬೆಂಗಳೂರಿಗೆ GBAಗೆ ಚುನಾವಣೆಗಳು ಎದುರಾಗ್ತಾ ಇದೆ. ಆ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷ ಈಗಾಗಲೇ ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ತಾ ಇದೆ. ಯಾರ್ಯಾರು ಆಕಾಂಕ್ಷೆಗಳಿದ್ದಾರೆ, ಅಂದ್ರೆ ಯಾರಿಗೆ ಆಸಕ್ತಿ ಇದೆ ಈ ಬಾರಿ ನಾನು ಕಾರ್ಪೊರೇಟರ್ ಎಲೆಕ್ಷನ್ ಅಲ್ಲಿ ನಿಲ್ಲಬೇಕು ಅಂತೇಳಿ, ಸೊ ಅಂತವರಿಗೆ ಅವಕಾಶವನ್ನು ಮಾಡಿಕೊಡುವಂತ ಪ್ರಯತ್ನಕ್ಕೆ ಈಗ DK Shivakumar ಕೈ ಹಾಕದಂತೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ನೀವು ಪ್ರತಿ ಬಾರಿ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ಮೊದಲೇ ಹೆಚ್ಚು ಕಡಿಮೆ ಫೈನಲ್ ಆಗ್ತಾ ಇತ್ತು. ಆಗ ಅಲ್ಲಿ ಯಾರು ಸ್ಥಳೀಯ ಮಟ್ಟದಲ್ಲಿ ಪ್ರಭಾವಿಯಾಗಿರ್ತಾರೆ, ಯಾರು ಹಿರಿಯರು ಇರ್ತಾರೆ ಅಂತವ್ರಿಗೆ ಇಲ್ಲಿಯವರೆಗೂ ಕೂಡ ಮಣೆಯನ್ನ ಹಾಕಿ ಬರ್ತಾ ಇದ್ರು. ಆದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ DK Shivakumar 2 lakh ರೂಪಾಯಿ ನಿಗದಿ ಶುಲ್ಕವನ್ನ ನಿಗದಿ ಮಾಡಿದ್ರು. ಯಾರು MLA ಎಲೆಕ್ಷನ್ಗೆ ನಿಲ್ತೀರಿ ಅವರು 2 ಲಕ್ಷ ಅರ್ಜಿಯನ್ನ ಸಲ್ಲಿಕೆ ಮಾಡಬೇಕು ಅಂತೇಳಿ ಸೂಚನೆಯನ್ನ ಕೊಟ್ಟಿದ್ರು. ಬಹಳಷ್ಟು ಜನ ಆ ಸಂದರ್ಭದಲ್ಲಿ ಯುವಕರು ಕೂಡ 2 ಲಕ್ಷ ಹಣವನ್ನ ಭರ್ತಿ ಮಾಡಿ ಟಿಕೆಟ್ಗಾಗಿ ಕಾದಿದ್ರು. ಆದ್ರೆ ಸಿಗದೇ ಇರೋದು ಬೇರೆ ವಿಚಾರ. ಈಗ ಗ್ರೇಟರ್ ಬೆಂಗಳೂರು ಚುನಾವಣೆಗೂ ಕೂಡ ಯುವಕರಿಗೆ ಆದ್ಯತೆಯನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯಾರು ಬೇಕಾದ್ರೂ ಆ ಸ್ಪರ್ಧೆಗೆ ನೀವು ರೆಡಿ ಇರಬೇಕು. ಆನಂತರ ಎಲ್ಲರನ್ನ ನೋಡಿ ನಾವು ಅಂತಿಮವಾಗಿ ಟಿಕೆಟ್ ಯಾರಿಗೆ ಕೊಡಬೇಕು ಅಂತೇಳಿ ನಿರ್ಧಾರವನ್ನ ತೆಗೆದುಕೊಳ್ತೇವೆ ಅಂತೇಳಿ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಯಾರು ಜನರಲ್ ಕೆಟಗರಿ, ಸಾಮಾನ್ಯ ವರ್ಗದವರು ಟಿಕೆಟ್ ಅನ್ನ ಬಯಸಿದ್ದೆ ಆದ್ರೆ ಅವರು 50,000 ರೂಪಾಯಿ ಶುಲ್ಕವನ್ನ ಭರಿಸಬೇಕಾಗತ್ತೆ. ಮಹಿಳೆಯರಿಗೆ 25,000 ರೂಪಾಯಿಗಳನ್ನ ಕೊಡಬೇಕಾಗತ್ತೆ. SC STಗಳಿಗೂ ಕೂಡ 25,000 ಶುಲ್ಕವನ್ನು ನಿಗದಿ ಮಾಡಲಾಗಿದೆ. ಎಲ್ಲವನ್ನು ಕೂಡ ಇವತ್ತಿನಿಂದ ಪ್ರಾರಂಭ ಆಗಿದೆ. ಇವತ್ತಿನಿಂದ ಯಾರು ಬೇಕಾದ್ರೂ ಕೂಡ ಅರ್ಜಿಯನ್ನ 50,000, 25,000 ಅವರ ಕೆಟಗರಿಗೆ ಸಂಬಂಧಪಟ್ಟಂತೆ ಆ ಫೀಸನ್ನು, ಶುಲ್ಕವನ್ನ DD ಮೂಲಕ KPCCಗೆ ಸಲ್ಲಿಕೆ ಮಾಡಿ ಇಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು. ಮುಂದಿನ ತಿಂಗಳು ಈ ಪ್ರೋಸೆಸ್ ನಡೆಯುತ್ತೆ. ಟಿಕೆಟ್ ಆಯ್ಕೆಗೆ ಸಂಬಂಧಪಟ್ಟಂತೆ ಯಾರಿಗೆ ಕೊಡಬೇಕು, ಸ್ಥಳೀಯ ಮಟ್ಟದಲ್ಲಿ ಯಾರು ಪ್ರಭಾವಿಯಾಗಿದ್ದಾರೆ, ಮತ್ತೆ ಯುವಕರಿಗೆ ಆದ್ಯತೆಯನ್ನು ಕೊಡುವಂತ ನಿಟ್ಟಿನಲ್ಲಿ ಇವರಿಗೆ ಕೊಟ್ಟರೆ ಅಲ್ಲಿ ಗೆಲ್ಲೋದಕ್ಕೆ ಅವಕಾಶಗಳಿದೆಯಾ ಹೇಗೆ ಅನ್ನುವಂಥದ್ದನ್ನ ಸಭೆಗಳನ್ನ ಮಾಡಿ ಅದನ್ನ ಚರ್ಚೆಯನ್ನ ಮಾಡಲಿದ್ದಾರೆ. ಈಗ ಒಂದು ಅವಕಾಶ ಇದು, ಎಲ್ರಿಗೂ ಕೂಡ ಅವಕಾಶ ಮುಕ್ತವಾಗಿ ಸಿಗ್ತಾ ಇದೆ.
Okay,
ಮೊದಲಾಗಿದ್ರೆ ಯಾರೋ ಒಂದು 3-4 ಜನ ಇರ್ತಾ ಇದ್ರು, ಅವ್ರಿಗೆ ಅಷ್ಟೇ ಸಿಗ್ತಾ ಇತ್ತು. ಈ ಬಾರಿ ಹೆಚ್ಚಿನ ಅವಕಾಶ ಇರೋದ್ರಿಂದ ಯಾರು ಬೇಕಾದ್ರೂ ಕೂಡ ಇಲ್ಲಿ ಶುಲ್ಕವನ್ನ ಭರಿಸಿ ಸಲ್ಲಿಕೆ ಮಾಡಬಹುದು. ನಂತರ ಆಯ್ಕೆ ಸಭೆಗಳನ್ನ ಮಾಡಿ ಆಯ್ಕೆ ಮಾಡಲಾಗತ್ತೆ. ಪ್ರಭು.
thank you Shivakumar ತಮ್ಮೆಲ್ಲ ಮಾಹಿತಿಗಾಗಿ.